rhythm ಚಿತ್ರ ಮಂಜು ಮಿಲನ್ ಅವರ ನಿರ್ದೇಶನದ Singapore shooting, eighty percent Singapore shooting. ನಾವೆಲ್ಲೋ ಈಗ ಇನ್ನು ಏನಾಗ್ತಾ ಇದೆ, ಮುಂದೆ ಏನಾಗ್ತಾ ಇದೆ ಒಂದು ಕಾತುರ. ಮೂವಿ ಮುಗೀತಾ ಇದೆ, ಇನ್ನು ಇನ್ನು ಮುಂದೆ ಆ, ಆಶ್ಚರ್ಯ ಆಗ್ಬಿಡುತ್ತೆ ನಮಗೆ ಸರ್. ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಆಮೇಲೆ ಹೀರೋಯಿನ್ ಕೂಡ ಆಗ್ಲಿ, ಆಮೇಲೆ ಮುಖ್ಯಮಂತ್ರಿ ಚಂದ್ರ ಅವರಾಗ್ಲಿ, ಮುಂದೆ ಏನಾಗ್ತೈತೆ ಒಂದು ಸಸ್ಪೆನ್ಸ್ ಇತ್ತು. ಅಂದ್ರೆ ಅದ್ಭುತವಾಗಿದೆ ಮೂವಿ. ನಿಜವಾಗ್ಲೂ ಇಂಥ ಮೂವಿ ನಿಜ ನನಗೆ ಭಾಷೆ ಇತ್ತೀಚೆಗೆ ನಾನು ನೋಡಿರ್ಲಿಲ್ಲ. ಬಹಳ ಚೆನ್ನಾಗ್ ಬಂದಿದೆ ಸರ್. ನಿಜವಾಗ್ಲೂ ಜನ ಆ ಬರ್ಬೇಕು, ಥಿಯೇಟ್ರಿಗೆ ಬರ್ಬೇಕು. ಯಾಕೆಂದ್ರೆ ಏನಾಗಿದೆ ಅಂದ್ರೆ ಎಲ್ಲ ಕುತ್ಕೊಂಡು ಸುಮ್ನೆ ಮೊಬೈಲು ನೋಡ್ತಾರೆ. ಆದ್ರೂ ಒಂದು ಇಂಥ ಮೂವಿ ಅಪರೂಪ, ಬಂದಿರೋದೇ ಅಪರೂಪ, ಇದು ಬಂದಿದೆ. ಹಾಗಾಗಿ ಆ, ನಿಜವಾಗ್ಲೂ ಕೂಡ ಎಲ್ಲರೂ ನಿಮ್ ಸಹಕಾರನೂ ಬೇಕಾಗುತ್ತೆ. ಯಾಕೆಂದ್ರೆ ಮಾಧ್ಯಮ ಸಹಕಾರ ಬೇಕೇ ಬೇಕಾಗುತ್ತೆ. ಇದು ಒಳ್ಳೆ ಪ್ರಚಾರ ಮಾಡಿ ಜನಕ್ಕೆ ಇದೊಂದು ಮೆಸೇಜ್ ಇದೆ. ಮಂಜು ಮಿಲನ್ ಅವರು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ.
Thank you sir.
Thanks, thank you very much sir.
ಹೇಳಿ ಸರ್, ಹೇಗಿದೆ ಸಿನಿಮಾ?
ಕಥಾಹಂದರ ಇರುವಂತಹ ಒಂದು ಕಥೆನ ಇಟ್ಕೊಂಡು ನಿರ್ದೇಶಕರು ಆ, ಹಣ ಹೂಡಿ ನಾಯಕನಾಗಿ ಒಂದು ಚಿತ್ರವನ್ನ ಮಾಡಿದ್ದಾರೆ.
ಈ rhythm ಸಿನಿಮಾ ನಿಜಕ್ಕೂ ಕೂಡ ಹೃದಯವನ್ನೇ ಛಿದ್ರ ಮಾಡುವಂತ ಸಿನಿಮಾ.
ಬಹುಶಃ ಎಂಬತ್ತೈದರ ತೊಂಬತ್ತರ ದಶಕದಲ್ಲಿ ನೀವು ತಾರಸ್ ಅವರ ಕಥೆಯನ್ನು ಇಟ್ಕೊಂಡು, ಯಡಮುರಿ ವೀರೇಂದ್ರನಾಥ್ ಅವರ ಕಥೆಯನ್ನು ಇಟ್ಕೊಂಡು ಈ ಒಂದು ಸ್ಟೋರಿ ಬೇಸ್ ಅಲ್ಲಿ ಚಿತ್ರಗಳನ್ನ ಮಾಡ್ತಾ ಇದ್ರು.
ಏನು ಮಂಜು ಅವರು ಆ ಫಿಲಮ್ ಪ್ರೊಡ್ಯೂಸ್ ಮಾಡೋದಕ್ಕೆ, ನಟನೆ ಮಾಡೋದಕ್ಕೆ ಏನ್ ಕಷ್ಟಪಟ್ಟಿದ್ದಾರೋ ಅದಕ್ಕೆ ಸೂಕ್ತವಾದ ಪ್ರತಿಫಲವನ್ನ ಜನಸಾಮಾನ್ಯರು ಕೊಟ್ಟು ಅವರ ಹೋರಾಟಕ್ಕೆ ಸಾರ್ಥಕ ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಇವತ್ತಿನ ಕಾಲಘಟ್ಟದಲ್ಲಿ ಈ ತರ ಒಂದು ಸ್ಟೋರಿ ಬೇಸ್ ಚಿತ್ರವನ್ನು ಮಾಡೋದು ಬಹಳ ಕಡಿಮೆ ಆಗಿದೆ. ಯಾಕಂದ್ರೆ ಇವತ್ತಿನ ಸಿನಿಮಾಗಳು ಬಹಳ ಕಮರ್ಷಿಯಲ್ ಆಗಿ ಯೋಚನೆ ಮಾಡ್ತಾರೆ.
Thank you sir.
ಯಾರು ಒಂದು ವಾಸ್ತವ, ಬದುಕಿನ ವಾಸ್ತವವನ್ನ ಕಂಡುಕೊಳ್ಳುವಂತಹ ಪ್ರಯತ್ನ ಮಾಡೋದಿಲ್ಲ.
Madam, ಬನ್ನಿ. ಹೇಳಿ.
ಆ ನಿಟ್ಟಿನಲ್ಲಿ ಒಂದು ಕಥೆಯನ್ನ ಇಟ್ಟುಕೊಂಡು ಒಂದು ಅದ್ಭುತವಾದಂತಹ ಕಥೆಯನ್ನ ಮಾಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಿಮ್ಮ ಹಿನ್ನೆಲೆ ಗಾಯಕಿ ಡಾಕ್ಟರ್ ಪ್ರಿಯದರ್ಶಿನಿ.
ಅವರ ಲಿಮಿಟೇಷನ್ಗಳ ಮಧ್ಯೆಯೂ ಒಂದು ಫಸ್ಟ್ ಹಾಫ್ ಅಲ್ಲಿ ಒಂದು ಸಿಂಗಾಪುರವನ್ನ ತೋರ್ ತೋರಿಸ್ತಾ ಇದಾರೆ, ವಿದೇಶದಲ್ಲಿ ಒಂದು ಚಿತ್ರೀಕರಣ ಮಾಡಿದ್ದಾರೆ.
ಈಗನೇ rhythm ಸಿನಿಮಾ ನೋಡಿದ್ದೆ, ತುಂಬಾ ತುಂಬಾ ಚೆನ್ನಾಗಿದೆ. ನಾನು ಈ ಮೂವಿಯಲ್ಲಿ ನೀನೇ ನನ್ನನ್ನು ಅನ್ನೋ ಹಾಡನ್ನ ಹಾಡಿದ್ದೀನಿ. ಆಮ್, ನಿಮ್ಮೆಲ್ಲರಿಗೂ ಆಲ್ರೆಡಿ ಇಷ್ಟ ಆಗಿದೆ, ಆ ಹಾಡು ಹಿಟ್ಟು ಆಗಿದೆ.
ಅದಾದ್ಮೇಲೆ ಕತೆ ಒಂದು ವಿಭಿನ್ನವಾದಂತಹ ಒಂದು ತಿರುವುಗಳನ್ನ ಪಡ್ಕೊಳ್ಳುತ್ತೆ.
ಸೊ ಮಂಜು ಮಿಲನ್ ಅವರು ಈ ಮೂವಿನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಒಳ್ಳೆ ಸ್ಟೋರಿ ಇದೆ, ಒಳ್ಳೆ ಮೆಸೇಜ್ ಇದೆ, ಆ, ಒಂಥರ ಫ್ಯಾಮಿಲಿ ಎಂಟರ್ಟೈನರ್.
ಆ ಒಂದು ಎಮೋಷನ್ಸ್ ನ ಕ್ಯಾರಿ ಮಾಡ್ತಾ ಮಾಡ್ತಾ ಜೀವನ ನಾವ್ ಅನ್ಕೊಂಡಂಗ ಇರೋದಿಲ್ಲ.
ಅಂಡ್ ಅವರು ಡೈರೆಕ್ಟರ್ ಆಗಿ, ಹೀರೋ ಆಗಿ, ಲಿರಿಸಿಸ್ಟ್ ಆಗಿನೂ ಇಲ್ಲ ಮಲ್ಟಿ ಟಾಸ್ಕಿಂಗ್ ಮಾಡಿದ್ದಾರೆ.
ನಾವೆಲ್ಲ ಅನ್ಕೊಳ್ತೀವಿ, ಕನ್ಸು ಕಾಣ್ತೀವಿ, ಹಿಂಗೆ ನಾವ್ ಹಂಗಾಗ್ಬಿಡ್ತೀವಿ, ಹಿಂಗ್ ಆಗ್ಬಿಡ್ತೀವಿ ಅಂತ ಬದುಕು ಹಿಂಗಿರ್ತೀವಿ.
ತುಂಬಾನೇ ಆ, ಇಷ್ಟ ಆಯ್ತು.
ಆದ್ರೆ ಬದುಕು ಹಂಗಿರೋದಿಲ್ಲ.
ಅಂಡ್ ದೊಡ್ಡ star cast, I think all the senior actors ಎಲ್ಲರೂ ಇದರಲ್ಲಿ ಆಕ್ಟ್ ಮಾಡಿದ್ದಾರೆ.
ಬದುಕು ಬಹಳ ತಿರುವುಗಳ ಮೇಲೆನೆ ಇರುತ್ತೆ. ಆ ತಿರುವುಗಳು ಹೇಗ್ ತಗೊಳ್ತದೆ ಅನ್ನೋದನ್ನ ಬಹಳ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ.
ತುಂಬಾನೇ ಚೆನ್ನಾಗಿದೆ. ಎ ಟಿ ರವೀಶ್ ಅವರು ಎಲ್ಲಾ ಹಾಡುಗಳನ್ನು ತುಂಬಾನೇ ಸೊಗಸಾಗಿದೆ, ತುಂಬಾ ಮೆಲೋಡಿಯಸ್ ಆಗಿದೆ.
ಒಂದು ವಿಭಿನ್ನವಾದಂತಹ ಕಥಾ ಅಂದ್ರೆ ಕಥೆಯನ್ನು ಇಟ್ಕೊಂಡು ಮಾಡಿರುವಂತಹ ಚಿತ್ರ. ದಯವಿಟ್ಟು ಕರ್ನಾ ಕರ್ನಾಟಕದ ಎಲ್ಲ ಆ, ಪ್ರೇಕ್ಷಕರು ಬಂದು ಚಿತ್ರಮಂದಿರದಲ್ಲಿ ಸಿನಿಮಾ ನೋಡಬೇಕು ಅಂತ ವಿನಂತಿ ಮಾಡ್ಕೊಳ್ತೀನಿ.
ಅಂಡ್ ಒಂದು ಒಳ್ಳೆ ಸ್ಟೋರಿ ಇದೆ, ಒಳ್ಳೆ ಮೆಸೇಜ್ ಇದೆ. ನೀವೆಲ್ಲರೂ ಖಂಡಿತ ಬಂದು ಮೂವಿನ ನೋಡ್ಬೇಕು ಅಂಡ್ ಪ್ರೋತ್ಸಾಹ ಕೊಡಬೇಕು ಅಂತ ಕೇಳ್ಕೊತೀನಿ.
ಧನ್ಯವಾದ.
Thank you.
Thank you.
ಆ, ಮೊದಲನೇದಾಗಿ ಮಂಜು ಮಿಲನ್ ಅವ್ರಿಗೆ thanks ಹೇಳಲಿಕ್ಕೆ ಇಷ್ಟಪಡ್ತೀವಿ. ಇವತ್ತು ಕರ್ನಾಟಕದಲ್ಲಿ ಯಾಕೆ ಒಂದು ಮೂವಿ ಫೀಲ್ಡ್ ಬೀಳ್ತಾ ಇದೆ ಅನ್ನೋದಕ್ಕೆ ಇಂಥ ಮೂವಿಗಳು ನೋಡಿದಾಗ ಖಂಡಿತ ಕರ್ನಾಟಕದ ಜನತೆ ಒಪ್ಕೊಳ್ಳೋ ಅಂತ ಮೂವಿ. ಯಾಕೆಂದ್ರೆ ಫ್ಯಾಮಿಲಿ ಸೆಂಟಿಮೆಂಟ್ ಇದೆ. ಕೊನೆ ಕೊನೆಯಲ್ಲಿ ಎಮೋಷನ್ ಆಯ್ತು ನಮ್ಗೆ, ಯಾಕಂದ್ರೆ ಕಣ್ಣಲ್ಲಿ ನೀರ್ ಬಂತು. ಏ, ಇವತ್ತು ಸೋಷಿಯಲ್ ಮೀಡಿಯಾ ಎಷ್ಟು ಫಾಸ್ಟ್ ಇದೆ ಅನ್ನೋದನ್ನ ಈ ಒಂದು ಇದರಲ್ಲಿ ತೋರಿಸಿದ್ದಾರೆ. ಮತ್ತೆ ಫ್ಯಾಮಿಲಿಯಲ್ಲಿ ಯಾವ ರೀತಿ ನಾವು ಬಾಂಡಿಂಗ್ ಇದ್ರೂ ಕೂಡ ಎಲ್ಲೋ ಒಂದ್ ಕಡೆ ಲವ್ ಫೇಲ್ಯೂರ್ ಆದಾಗ ಯಾವ ರೀತಿ ಇದಾಗ್ತದೆ ಅನ್ನೋದನ್ನ ಪ್ರತಿಯೊಂದು ಕೂಡ ಇದರಲ್ಲಿ ತೋರಿಸಿದ್ದಾರೆ. ಜೊತೆಗೆ ಮತ್ತೊಂದು ಏನಂತಂದ್ರೆ, ಈ ಒಂದು ಮೂವಿಯಲ್ಲಿ ಬ್ಯಾಕ್ ಗ್ರೌಂಡ್ ಸೀನರಿ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಜೊತೆಗೆ ಸ್ಟೋರಿ ಆಗಿರ್ಬೋದು, ಜೊತೆಗೆ ಇವತ್ತು ಏನು ಮಂಜು ಮಿಲನ್ ಮತ್ತೆ ವಿನಯ್ ಪ್ರಸಾದ್ ಅವರು ಮತ್ತೆ ಹೀರೋಯಿನ್ ಆಗಿರ್ಬೋದು, ಆ ಒಂದು ಟೀಮ್ ನಿಜ ತುಂಬಾ ಚೆನ್ನಾಗಿ ಉತ್ತಮವಾದ ಸಿನಿಮಾವನ್ನ ಕೊಟ್ಟಿದ್ದಾರೆ. ಇದು ಪ್ರತಿಯೊಬ್ರು ಕೂತು ನೋಡುವಂತ ಸಿನಿಮಾ. ಕರ್ನಾಟಕದಾದ್ಯಂತ ಪ್ರತಿ ಕುಟುಂಬದವರು ಒಂದು ಮಕ್ಕಳು ಕೂಡ ಹೋಗಿ ಕುತ್ಕೊಂಡು ನೋಡುವಂತ ಸಿನಿಮಾ. ಹಾಗಾಗಿ ಈ ಒಂದು ಸಿನಿಮಾದಲ್ಲಿ ಬಡವರ ಮಕ್ಳು ಬೆಳಿಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ನಾವ್ ಯಾವತ್ತೂ ಯಾವಾಗೂ ಹೇಳ್ತಾ ಇರ್ತೀವಿ. ಆ ಒಂದು ವಿಚಾರವಾಗಿ ಬಡವರ ಮಕ್ಕಳನ್ನ ಬೆಳೆಸುವಂತದ್ದು ಯಾರು? ಇವತ್ತು ಪ್ರತಿ ಜನತೆ, ಆ ಜನತೆ ಇವತ್ತು ಇರ್ತಕ್ಕಂಥ ಮೂವಿಯಲ್ಲಿ ಏನಿದು ಸ್ಟೋರಿ ಇದೆ ಅದು ನಿಜಕ್ಕೂ ಉತ್ತಮವಾಗಿ ಕೊಟ್ಟಿದ್ದಾರೆ. ರಾಜ್ಯದ ಜನತೆ ಪ್ರತಿಯೊಬ್ರು ಕೂತು ನೋಡುವಂತದ್ದು, ಆ ಪ್ರತಿಯೊಬ್ರು ಹೋಗಿ ಪ್ರತಿ ನಿಮ್ಮ ಯಾವ ಯಾವ ಒಂದು ಜಿಲ್ಲೆಗಳಲ್ಲಿ ಯಾವ ಯಾವ ಜಾ ಭಾಗಗಳಲ್ಲಿ ರಿಲೀಸ್ ಆಗಿದೆ ಈ ಒಂದು ರಿದಮ್ ಸಿನಿಮಾವನ್ನ ನೋಡಿ ಅವ್ರಿಗೆ ಪ್ರೋತ್ಸಾಹವನ್ನ ನೀಡಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೊಮ್ಮೆ ಈ ಸಿನಿಮಾ ತಂಡದವರಿಗೆ ಮತ್ತೆ ಆ ಮಂಜು ಮಿಲನ್ ಅವ್ರಿಗೆ ತುಂಬ ಹೃದಯದ ಧನ್ಯವಾದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಇಂಥ ಸಿನಿಮಾಗಳು ಮತ್ತೆ ಮತ್ತೆ ಕೊಡ್ತಾ ಹೋಗಿ, ಯಾಕೆಂದ್ರೆ ಪ್ರತಿಯೊಬ್ರು ನೋಡ್ತಕ್ಕಂಥ ಸಿನಿಮಾ.
Thank you ma'am.
ನಾವುಗಳೆಲ್ಲ ಅಷ್ಟು ಬಿಸಿ ಶೆಡ್ಯೂಲ್ ಅಲ್ಲಿ ಇದ್ರೂ ಕೂಡ ಇವತ್ತು ಬಂದು ಆ ಸಿನಿಮಾವನ್ನ ನೋಡಿದೀವಿ ಅಂತಂದ್ರೆ ಇಂಥವ್ರಿಗೆ ನಾವು ಪ್ರೋತ್ಸಾಹ ನೀಡ್ಲೇಬೇಕು ಅನ್ನೋ ಉದ್ದೇಶದಿಂದ ಈ ಸಿನಿಮಾಗೆ ನಾವು ಬಂದ್ವಿ. ಬಟ್ ನೋಡಿದ್ಮೇಲೆ ಗೊತ್ತಾಯ್ತು, ಇಲ್ಲ ಇದು ಒಂದು ಸಮಾಜಕ್ಕೆ ಉತ್ತಮವಾದ ಮೆಸೇಜ್ ಕೊಡ್ತಕ್ಕಂಥ ಸಿನಿಮಾ ಅನ್ನೋದು ಈ ಒಂದು ಸಿನಿಮಾ ನೋಡಿದ್ಮೇಲೆ ಗೊತ್ತಾಗಿದೆ. ಇನ್ನು ನಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲೀಸ್ ಆಗಿರ್ಬೋದು, ರಿಲೇಷನ್ಸ್ ಎಲ್ಲರಿಗೂ ಕೂಡ ಇನ್ಫಾರ್ಮ್ ಮಾಡುವಂತ ಮೂವಿ. ಇವತ್ತು ಮೊದಲೆಲ್ಲ ಹೇಳ್ತಾ ಇದ್ರು ರಾಜ್ಕುಮಾರ್ Rajkumar ಕುಟುಂಬದಲ್ಲಿ ಇರ್ತಕ್ಕಂತ ಅವರು ಫ್ಯಾಮಿಲಿ ಮೂವಿ ಮಾಡ್ತಾರೆ ಅಂತ ಹೇಳ್ತಿದ್ರು.
Thank you ma'am, thank you ma'am.
ಅದೇ ರೀತಿಯಾಗಿ ಮಂಜು ಮಿಲನ್ ಅವರು ಕೂಡ ಫ್ಯಾಮಿಲಿ ಕೂತು ನೋಡುವಂತ ಸಿನಿಮಾವನ್ನ ಮಾಡಿದ್ದಾರೆ. ಅವ್ರಿಗೆ ಪ್ರೋತ್ಸಾಹವನ್ನ ನೀಡಿ ಅಂತ ಎಲ್ಲರಲ್ಲೂ ಕೂಡ ನಾನು ಕೇಳ್ಕೊಳ್ತೇನೆ. ಧನ್ಯವಾದಗಳು.
ಒಳ್ಳೆ ಸಾಂಗ್ಸ್, ಒಳ್ಳೆ ಲೊಕೇಶನ್ಸ್ ಮತ್ತೆ ಒಂದು ಒಳ್ಳೆ ಮೆಸೇಜ್ ಇದೆ ಅನಾಥ ಮಕ್ಕಳ ಬಗ್ಗೆ. ಎಲ್ಲ ಈ ಸಿನಿಮಾ ನೋಡ್ಬೇಕು ಅಂತ ಕೇಳ್ಕೊತೀನಿ ಸರ್. ತುಂಬಾ ಚೆನ್ನಾಗಿದೆ. All the best Rhythm.
Thank you sir. ಬನ್ನಿ, ಹೇಳಿ ಹೇಳಿ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಹಿರೇಮಠ್. ಸಂಗೀತ ಪ್ರಿಯರಿಗೆ ಒಂದು ಒಳ್ಳೆಯ ಚಿತ್ರ ಇದು. ಈ ಚಿತ್ರದಲ್ಲಿ ಎಲ್ಲಾ ರೀತಿಯ ಒಂದು ನಮ್ಮ ಸಂಕಲನ, ಚಿತ್ರಕಥೆ, ನಿರ್ದೇಶನವನ್ನು ಮಂಜು ಮಿಲನ್ ಅವರು ಅಭಿನಯ ಅಭಿನಯಿಸಿದ ತೋರಿಸಿದ್ದಾರೆ. ನಮ್ಮ ಇವತ್ತಿನ ದಿನ ಪ್ರಪಂಚದಲ್ಲಿ ಅನಾಥ ಮಕ್ಕಳಿಗೆ ಏನಾಗ್ತಾ ಇದೆ ಅದನ್ನ ಈ ಚಿತ್ರೀಕರಣದಲ್ಲಿ ಅವರು ತೋರಿಸಿದ್ದಾರೆ. ದಯವಿಟ್ಟು ಎಲ್ಲ ನಮ್ಮ ಕರ್ನಾಟಕದಾದ್ಯಂತ ಈ ಚಿತ್ರವನ್ನು ನೋಡಿ ಇದನ್ನ ಆನಂದಿಸಿ. ನಾವು ಸಿಂಗಾಪುರನ ಏನಿದೆ ಇಲ್ಲಿ ಚಿತ್ರಮಂದಿರದಲ್ಲಿ ಕೂತ್ಕೊಂಡು ನಾವು ಸಿಂಗಾಪುರ ನೋಡ್ಬೋದು, ಅದನ್ನ ಆನಂದಿಸಿ. ಮತ್ತೆ ನಮ್ಮ ಇಂಟರ್ವಲ್ ಆದ್ಮೇಲೆ ಎರಡನೇ ನಮ್ಮ ಕರ್ನಾ ಕರ್ನಾಟಕದಲ್ಲಿ ಯಾವ ರೀತಿ ನಮ್ಮ ಜನ ಇವತ್ತು ದಿನ ನಮ್ಮ ಬಡ ಮಕ್ಕಳಿಗೆ ಇವತ್ತು ತೊಂದರೆ ಆಗ್ತಾ ಇದೆ, ಅದನ್ನ ಯಾವ ರೀತಿ ಅದನ್ನ ಸಾಲ್ವ್ ಮಾಡಿದ್ದಾರೆ. ಎಲ್ಲಾ ರೀತಿಯಿಂದ ಸಹ ಇವತ್ತಿನ ದಿನ ಆರೋಗ್ಯ ದೃಷ್ಟಿ ಇರ್ಬೋದು, ಅಥವಾ ಒಂದು ನಿರುದ್ಯೋಗ ದೃಷ್ಟಿ ಇರ್ಬೋದು, ಅಥವಾ ವಿದ್ಯಾ ದೃಷ್ಟಿ ಇರ್ಬೋದು, ಎಲ್ಲ ಇದನ್ನ ಆಶ್ರಮದಲ್ಲಿ ತಗೊಂಡು ಮಾಡಿದ್ದಾರೆ. ಎಲ್ಲರೂ ಇದನ್ನ ಈ ಚಿತ್ರಕ್ಕೆ ನಮ್ಮೆಲ್ಲಾ ಕಾಲೇಜು ಪ್ರೋತ್ಸಾಹಿಸಬೇಕಂತ ನಾನು ಕೇಳ್ಕೊತೀನಿ. ನಮಸ್ಕಾರ.
ಫಿಲ್ಮ್ ಸೂಪರ್ ಆಗಿದೆ. ಫ್ಯಾಮಿಲಿ ಓರಿಯೆಂಟೆಡ್ ಮತ್ತೆ ಆಕ್ಷನ್ ಮೂವೀಸ್, ಆಕ್ಷನ್ ಇದೆ, ಸೆಂಟಿಮೆಂಟಲ್ ಇದೆ. ವೆರಿ ನೈಸ್ ಮೂವಿ. ಎಲ್ಲರೂ ನೋಡ್ಬೇಕು ಈ ಮೂವಿ. ಮಕ್ಕಳಿಂದ ಹಿಡಿದು ಎಲ್ಲರೂ, ಯುವಕರು ಆಗ್ಲಿ, ಕಾಲೇಜ್ ಸ್ಟೂಡೆಂಟ್ಸ್ ಆಗ್ಲಿ, ಎಲ್ಲರೂ ಒಂಥರ ಮೀನಿಂಗ್ಫುಲ್ ಆಗಿದೆ. ಸೂಪರ್ ಆಗಿದೆ ಮೂವಿ, ಎಲ್ಲರೂ ನೋಡ್ಬೇಕಿದು.
ಇಂಥ ಸ್ಟೋರಿ ನಮ್ಮ ಸ್ಯಾಂಡಲ್ವುಡ್ ಅಲ್ಲಿ ಇಂಥ ಸ್ಟೋರಿ ನೋಡಿಲ್ಲ ಸರ್ ನಾವು.
ಸಕ್ಕತ್ತಾಗಿದೆ ಅಷ್ಟು ಸಕ್ಕತ್ತಾಗಿದೆ.
ಸಕ್ಕತ್ತಾಗಿದೆ ಮೂವಿ ಮಾತ್ರ.
ಆಫ್ಟರ್ ಲಾಂಗ್ ಟೈಮ್ ಒಂದು ಲವ್ ಸ್ಟೋರಿ ಅನ್ನೋದು ಸೂಪರ್ ಆಗಿದೆ.
ಈ ಅನಾಥಾಶ್ರಮ ಅಂತೂ ಕಾನ್ಸೆಪ್ಟ್ ಇಟ್ಟಿದಾರಲ್ಲ, ಅದಂತೂ ಬಹಳ ಚೆನ್ನಾಗಿದೆ. ಬಹಳ ತಿಳ್ಕೊಳ್ಳೋದು ತುಂಬಾ ಇದೆ ಈ ಮೂವಿಯಲ್ಲಿ. ದಯವಿಟ್ಟು ಎಲ್ಲರೂ ಹೇಳ್ತೀವಿ, ನಮ್ಮ ಕನ್ನಡದ ಜನಕ್ಕೆ ಎಲ್ಲರೂ ಇದು ಪ್ರೋತ್ಸಾಹಿಸಿ. ಚೆನ್ನಾಗಿದೆ ತುಂಬಾ, ಮೂವಿ ಅಂತೂ ಸಕ್ಕತ್ತಾಗಿದೆ ಸರ್, ಸೂಪರ್.